ಕರ್ನಾಟಕದಲ್ಲಿ ದಿನೇ ದಿನೇ ಹರಡ್ತಾ ಇರುವಂತಹ ದ್ವೇಷದ ವಿಷಯವನ್ನ ತಡೆಯೋಕೆ ಸರ್ಕಾರ ಒಂದು ಗಟ್ಟಿಯಾದ ಕಾನೂನನ್ನ ತಂದ್ರೆ ಅದನ್ನ ತಡೆಯೋದಿಕ್ಕೆ ರಾಜಭವನ ಯಾಕೆ ಇಷ್ಟೊಂದು ಆತರ ಪಡ್ತಾ ಇದೆ? ದ್ವೇಷ ಭಾಷಣ ಮತ್ತೆ ದ್ವೇಷದ ಅಪರಾಧ ತಡೆ ವಿಧೇಯಕ ಈಗ ರಾಜಕೀಯ ಮೇಲಾಟಕ್ಕೆ ಬಲಿಯಾಗಿದೆ. ಚುನಾಯಿತ ಸರ್ಕಾರ ಜನಸಾಮಾನ್ಯರ ನೆಮ್ಮದಿಗಾಗಿ ತಂದಂತಹ ಈ ಬಿಲ್ಲನ್ನ ರಾಜ್ಯಪಾಲ thawarchandgehlot ಅವರು ರಾಷ್ಟ್ರಪತಿಗಳಿಗೆ ರವಾನಿಸಿ ಅದನ್ನ ಕೋಲ್ಡ್ ಸ್ಟೋರೇಜ್ಗೆ ಹಾಕೋಕೆ ಪ್ಲಾನ್ ಮಾಡಿದಾರಾ ಅಂತ ಜನ ಕೇಳ್ತಾ ಇದ್ದಾರೆ. ರಾಜ್ಯಪಾಲರು ಇಪ್ಪತ್ತೊಂಬತ್ತು ಆಕ್ಷೇಪಣೆಗಳನ್ನ ಎತ್ತಿದ್ದಾರೆ. ಹಾಗಾದ್ರೆ ಸಮಾಜದಲ್ಲಿ ಶಾಂತಿ ಇರಬೇಕು ಅನ್ನೋದು ಅವ್ರಿಗೆ ಇಷ್ಟ ಇಲ್ವಾ? ಅಥವಾ ದ್ವೇಷ ಹರಡುವವರ ಮೇಲೆ ಈ ಕಾನೂನು ಕಬ್ಬಿಣದ ಕೈಯಾಗಿ ಬೀಸುತ್ತೆ ಅನ್ನುವಂಥ ಒಂದು ಭಯನ? ಇವತ್ತಿನವರೆಗೂ ನಮ್ಮಲ್ಲಿ ದ್ವೇಷ ಭಾಷಣ ಅಂತ ಅಂದ್ರೆ ಏನು ಅನ್ನೋದಕ್ಕೆ ಒಂದು ಕಟ್ಟುನಿಟ್ಟಿನ ವ್ಯಾಖ್ಯಾನನೇ ಇರಲಿಲ್ಲ. ಆದ್ರೆ ಈ ಹೊಸ ಬಿಲ್ ಅದನ್ನ ಸ್ಪಷ್ಟಪಡಿಸಿದೆ. ಜಾತಿ, ಧರ್ಮ ಅಷ್ಟೇ ಅಲ್ಲ, ಲಿಂಗ ಅಥವಾ ದೈಹಿಕ ವಿಕಲಚೇತನರ ಬಗ್ಗೆ ದ್ವೇಷ ಹರಡುವವರನ್ನ ಬಿಡಬಾರ್ದು ಅನ್ನೋದು ಈ ಕಾನೂನಿನ ಉದ್ದೇಶ ಆಗಿದೆ. ಈ ಕೃತ್ಯ ಎಸಗುವವರಿಗೆ ಒಂದರಿಂದ ಏಳು ವರ್ಷದವರೆಗೆ ಜೈಲು ಶಿಕ್ಷೆ ಮತ್ತೆ ಐವತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸುವಂತಹ ಒಂದು ಕಠಿಣ ನಿಯಮ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಷ ಹರಡುವಂತಹ ಪೋಸ್ಟ್ಗಳನ್ನ ತಕ್ಷಣನೇ ಬ್ಲಾಕ್ ಮಾಡುವಂತಹ ಒಂದು ಅಧಿಕಾರವನ್ನ ಸರ್ಕಾರಕ್ಕೆ ನೀಡಲಾಗಿದೆ. ರಾಜ್ಯಪಾಲರು ಇದು ವಾಕ್ ಸ್ವಾತಂತ್ರ್ಯವನ್ನ ಹತ್ತಿಕ್ಕುವಂತಹ ಕಾನೂನು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ದ್ವೇಷ ಹರಡೋದು ಯಾರದಾದ್ರೂ ಮೂಲಭೂತ ಹಕ್ಕ ಇದು? ಸುಪ್ರೀಂ ಕೋರ್ಟ್ ಕೂಡ ಹಲವು ಬಾರಿ ದ್ವೇಷ ಭಾಷಣದ ವಿರುದ್ಧ ಸರ್ಕಾರಗಳು ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿದೆ. ಹಾಗಿರುವಾಗ ಈ ಬಿಲ್ ಅನ್ನ ತಡೆ ಹಿಡಿದು ರಾಜ್ಯಪಾಲರು ಯಾರನ್ನ ರಕ್ಷಣೆ ಮಾಡೋದಕ್ಕೆ ಹೊರಟಿದ್ದಾರೆ? ಗೃಹ ಸಚಿವ ಪರಮೇಶ್ವರ್ ಅವರು ಹೇಳ್ತಾ ಇರೋದು ನಿಜ ಅಂತ ಅನ್ಸುತ್ತೆ. ರಾಜ್ಯಪಾಲರು ಬೇಕು ಅಂತಾನೆ ಈ ಒಂದು ಬಿಲ್ ಅನ್ನ ರಾಷ್ಟ್ರಪತಿಗಳಿಗೆ ಕಳಿಸಿದ್ದಾರೆ. ಇದರಿಂದಾಗಿ ಇದು ಜಾರಿಗೆ ಬರೋದು ಇನ್ನಷ್ಟು ತಡ ಆಗತ್ತೆ. ಸಮಾಜದಲ್ಲಿ ವಿಷ ಬಿತ್ತುವ ವಿರುದ್ಧ ಕ್ರಮವನ್ನ ಕೈಗೊಳ್ಳೋದಿಕ್ಕೆ ಹೋದಾಗ ಇಂತಹ ತಾಂತ್ರಿಕ ಅಡೆತಡೆಗಳನ್ನ ಒಡ್ಡೋದು ಎಷ್ಟರ ಮಟ್ಟಿಗೆ ಸರಿ ಇದು? ಅಪರಾಧಿಗಳು ಕೂಡ ಈ ಕೊಳೆತ ವ್ಯವಸ್ಥೆಯ ಬಲಿಪಶುಗಳಾಗಿದ್ದಾರೆ. ವಿಷಕಾರಿ ಸುಳ್ಳು ಸುದ್ದಿಗಳನ್ನೇ ದಿನಾ ಇಡೀ ಓದ್ಕೊಂಡು ಅದನ್ನೇ ಸತ್ಯ ಅಂತ ನಂಬಿ ವಿಕೃತರಾಗಿರುವಂತಹ ಸಾವಿರಾರು ಯುವಕರಿದ್ದಾರೆ ಇವತ್ತು. ಇಂಥ ಒಂದು ವ್ಯವಸ್ಥೆಯನ್ನ ಬುಡ ಸಮೇತ ಕಿತ್ತು ಹಾಕೋದಿಕ್ಕೆ ಈ ಕಾನೂನು ಅತ್ಯಗತ್ಯವಾಗಿ ಬೇಕಾಗಿದೆ ನಮ್ಗೆ. ನಾಳೆ ಇದೇ ಕಾನೂನು ಅಮಾಯಕರ ವಿರುದ್ಧ ದುರುಪಯೋಗ ಆಗ್ಲಿದೆ ಅನ್ನುವಂಥ ಅಭಿಪ್ರಾಯ ಕೂಡ ಇದೆ. ಆದ್ರೆ ಈಗಂತೂ ಈ ಕಾನೂನಿನ ಅಗತ್ಯ ಇದೆ ನಮ್ಗೆ. ಸಂವಿಧಾನವು ಯಾರದನ್ನ ಜಾರಿ ಮಾಡ್ತಾರೆ ಅನ್ನೋದನ್ನ ಅವಲಂಬಿಸಿದೆ. ಜಾರಿ ಮಾಡುವವರು ಸರಿ ಇಲ್ಲದೆ ಇದ್ರೆ ಸಂವಿಧಾನವು ಕೂಡ ವಿಫಲ ಆಗಬಹುದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇದನ್ನ ಹೇಳಿದ್ದಾರೆ. ಸಮಾಜದ ಶಾಂತಿ ಕದಡುವವರಿಗೆ ಈ ಕಾನೂನು ಭಯವನ್ನ ಹುಟ್ಟಿಸಬೇಕಾಗಿತ್ತು. ಆದ್ರೆ ರಾಜ್ಯಪಾಲರ ಈ ಒಂದು ನಡೆಯಿಂದಾಗಿ ಆ ವಿಷ ಸರ್ಪಗಳಿಗೆ ಇನ್ನಷ್ಟು ಸಮಯ ಸಿಕ್ಕಾಗಿದೆ. ವೀಕ್ಷಕರೇ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ರಾಜ್ಯಪಾಲರ ನಡೆ ಸರಿ ಇದೆಯಾ? ಈ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ನೀವೇನು Vartha Bharati channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನಮ್ಮ ವಿಡಿಯೋಗಳನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಅದ್ರ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೆ ನಿಮ್ಗೆ ಇಷ್ಟವಾದಂಥ ವಿಡಿಯೋಗಳ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. Thank you.